ಹಾಯ್ ಫ್ರೆಂಡ್ಸ್, ಪುಷ್ಪ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಗಡ್ಸೊಪ್ಪು ರೊಟ್ಟಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಸೊಪ್ಪಿನ ಸಾರು ಅಂದರೆ ಬೇರೆ, ಇದು ಗಟ್ಟಿ ಸೊಪ್ಪು ಅಂತ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಇದನ್ನು ಪಾಲಕ್ ಸೊಪ್ಪು, ಮೆಂತ್ಯ, ಸಬ್ಸಿಗೆ, ದಂಟಿನ ಸೊಪ್ಪು ತೊಗೊಂಡಿದ್ದೀನಿ, ಮಿಕ್ಸ್ ಸೊಪ್ಪು. ಇದಕ್ಕೆ ಅಲಸಂದೆ ಕಾಳು, ಕಡಲೆಬೇಳೆ, ಹೆಸ್ರು ಕಾಳು ನೆನೆಸಿಟ್ಕೊಂಡಿದ್ದೀನಿ. ಈಗ ಇದು ಒಂದು ಬೌಲ್ ತೊಗರಿಬೇಳೆ, ಒಂದು ಎರಡು ಸ್ಪೂನು ಬೇಳೆ ಸಾಂಬಾರು ಪುಡಿ, ಒಂದು ಹತ್ತು ಹದಿರ ಹಸಿಮೆಣ್ಸಿನ್ಕಾಯಿ, ಈಗ ಇದು ಎರಡು ಈರುಳ್ಳಿ, ಒಂದು ಮೂರು ಟೊಮೊಟೊ, ಒಂದೆರಡು ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ, ಇದು ಅಷ್ಟನ್ನು ಮಿಕ್ಸ್ ಮಾಡಿ ಬೇಯಿಸ್ಕೋಬೇಕು. ಬನ್ನಿ ತೋರಿಸ್ತೀನಿ. ನೋಡಿ, ಈಗ ನಾನು ಹೀಗೆ ನೆನೆಸಿಟ್ಕೊಂಡಿದ್ನಲ್ಲ ಎಲ್ಲ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಒಂದೊಂದು ಇಡೀ ಎಷ್ಟು ಎಲ್ಲ ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ನೆನೆಸ್ಕೊಂಬಿಟ್ರೆ ಅಷ್ಟಿಷ್ಟಾಗುತ್ತೆ. ಇದಕ್ಕೇ ಒಂದು ಬೌಲ್ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸಾಂಬಾರು ಪುಡಿ ಅಂದರೆ ಬೇಳೆ ಸಾಂಬಾರು ಪುಡಿ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸೊಪ್ಪು ಹಾಕೋಣ. ನೋಡಿ, ಈಗ ಇದಕ್ಕೆ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈಗ ಸೊಪ್ಪೆಲ್ಲ ಹಾಕಾಯಿತು. ಇದಕ್ಕೀಗ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಇದನ್ನೇನು ತೋರಿಸಿದ್ನೋ ಇದನ್ನೆಲ್ಲ ಇದಕ್ಕೆ ಹಾಕ್ತೀನಿ. ನೋಡಿ, ಈಗೆಲ್ಲ ಹಾಕಾಯಿತು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಇದರಲ್ಲಿ ಎರಡು ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು ಮೂರು ವಿಷಲ್ ಕೂಗ್ಸ್ಕೊಳ್ಳೋಣ. ನೋಡಿ, ಈಗ ನಾನು ಕ್ಯಾಪ್ ಹಾಕ್ಕೊತಾ ಇದ್ದೀನಿ. ಮೂರು ವಿಷಲ್ ಬರಲಿ. ಬನ್ನಿ, ಈಗ ಮೂರು ವಿಷಲ್ ಕೂಗಿದೆ. ಇದಕ್ಕೀಗ ನಾವು ನೋಡಿ ಈ ಥರ ಬೆಂದಿದೆ. ಈಗ ಇದು ನಾವು ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಸೊಪ್ಪೆಲ್ಲ ಮೇಲೆ ಬಂದಿದೆಯಲ್ಲ, ಸೊಪ್ಪನ್ನೆಲ್ಲ ಈ ಥರ ಮೇಲ್ ಮೇಲ್ಗಡೆ ಸೊಪ್ಪನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಬೇರೆ ಪಾತ್ರೆಗೆ ಹಾಕೋಬೇಕು. ನೀರೆಲ್ಲ ಬಸ್ಕೋಬೇಕು. ಕೆಳಗಡೆ ಎಲ್ಲ ಕಾಳು ಬೇಳೆ ಇರುತ್ತೆ, ಸೊಪ್ಪು ಮಾತ್ರ ಮೇಲಿರುತ್ತೆ. ಈ ಸೊಪ್ಪನ್ನೆಲ್ಲ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕೊಂಡ್ಬಿಟ್ಟು ಇದನ್ನು ನಾನು ಮಸೆಗುಂಡಲ್ಲಿ ಮಸಿತೀನಿ. ನೋಡಿ, ಈ ಥರ ಎಲ್ಲ ಕಾಳೆಲ್ಲ ಕೆಳಗೆ ಕೆಳಗಿರುತ್ತೆ. ಬೇಯಿಸ್ಕೊಂಡ್ಮೇಲೆ ಸೊಪ್ಪೆಲ್ಲ ಮೇಲ್ಗಡೆ ಬಂದಿದೆ. ಈಗ ಇದನ್ನು ನಾನು ಮಸೆಗುಂಡಲ್ಲಿ ಈ ಥರ ಎಲ್ಲ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಕಾಳು ಬೇಯಿಸ್ಕೊಂಡಿದ್ನಲ್ಲ, ಈಗ ಮ್ಯಾಶ್ ಮಾಡ್ಕೊಂಡು ಇದರೊಳಗೆಲ್ಲ ಹಾಕೊತಾ ಇದ್ದೀನಿ. ನೋಡಿ, ಹಾಕ್ಕೊಂಡು ಈ ಥರ ಎಲ್ಲ ತಿರ್ಗಿಸ್ಕೊಳ್ಳಿ ಒಂದ್ಸತಿ. ನೋಡಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ಸಾಸಿವೆ ಹಾಕಿದ್ದೀನಿ. ಈಗ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಚಟಪಟ ಅಂದ ತಕ್ಷಣ ಒಂದೆರಡು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ.
ನೋಡಿ, ಈಗ ಒಗ್ಗರಣೆ ಆಯಿತು. ಈಗ ನಾನು ಇದಕ್ಕೆ ಹಾಕ್ತೀನಿ. ಹಾಕೊಂಡ್ಬಿಟ್ರೆ ನೋಡಿ ಈ ಥರ ಎಲ್ಲ ಈಗ ಒಗ್ಗರಣೆ ಹಾಕೊಂಡ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಇದು ಗಡ್ಸೊಪ್ಪು ಅಂತಾರೆ, ಮಸಪ್ಪು ಬೇರೆ ಮಾಡ್ತಾರೆ. ಇದು ರೊಟ್ಟಿಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಆಯಿತಾ. ನಾನು ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ರೇಷನ್ ಅಕ್ಕಿ ಇರುತ್ತಲ್ಲ, ಅದರಲ್ಲಿ ಕುಕ್ಕರಲ್ಲಿ ಹಾಕ್ಬಿಟ್ಟು ಮೆತ್ತು ಬೇಯಿಸ್ಕೊಂಡಿದ್ದೀನಿ. ಇದೂ ಉಪ್ಪು ಹಿಟ್ಟು ಹಾಕೊಂಬಿಟ್ಟು ನಾದ್ಕೋಬೋದು. ಬಟ್ ಕೆಲವರಿಗೆ ಇದು ನಾದ್ಕೊಳ್ಳೋಕೆ ಇದಕ್ಕೆ ಸರಿ ಬರಲ್ಲ ಅಂತಂದ್ರೆ ಏನು ಮಾಡಬೇಕು, ನಾವೊಂದು ಜಾರ್ ತಗೊಂಡು ಆ ಜಾರಿಗೆ ಈ ರೈಸ್ ಹಾಕ್ಬಿಟ್ಟು ಒಂದು ಒಂದು ರೌಂಡ್ ಮಿಕ್ಸಿ ಹಾಕ್ಬಿಟ್ರೆ ಸರಿಯಾಗುತ್ತೆ. ಈಗ ನೋಡಿ, ನಾನು ಆ ರೈಸ್ನ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಇದನ್ನ ಈಗ ಮಿಕ್ಸಿಗೆ ಹಾಕ್ಕೊಂಬರೋಣ. ನೋಡಿ, ಈಗ ರೈಸ್ನ ನಾನು ಮಿಕ್ಸಿ ಹಾಕ್ಕೊಂಬಂದಿದ್ದೀನಿ. ಕೆಲವರಿಗೆ ರೊಟ್ಟಿ ಹಿಟ್ಟಾಕಿ ಗಂಟು ಮಾಡಿಕೊಂಡು ಬರಲಿದ್ದರು ಈ ಥರ ಮಾಡ್ಕೋಬೋದು. ಅನ್ನ ಇದ್ದರೆ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಈ ಥರ ಎಲ್ಲ ನೀರು ಜಾಸ್ತಿ ಹಾಕೊಂಡು ರುಬ್ಬಿಡ್ರಿ, ತುಂಬ ತೆಳ್ಳಗೆ ಬಂದ್ಬಿಡುತ್ತೆ. ಒಂದು ಬಟ್ಲು ಹಿಟ್ಟು ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ನಾನು ಅಕ್ಕಿ ಹಿಟ್ಟೆಲ್ಲ ಅಕ್ಕಿ ಹಿಟ್ಟು ಹಾಕಿ ಉಪ್ಪು ಹಾಕ್ಕೊಂಡಿದ್ದೀನಲ್ಲ, ಇದೆಲ್ಲ ಈ ಥರ ಮಿಕ್ಸ್ ಮಾಡಿ ಕಲಿಸ್ಕೊಳ್ಳೋಣ ಬನ್ನಿ. ನೋಡಿ, ಈ ಥರ ಎಲ್ಲ ನೈಟಾಗಿ ನಾದ್ಕೋಬೇಕು. ನಾದ್ಕೊಂಬಿಟ್ರೆ ಯಾರಿಗೂ ರೊಟ್ಟಿ ಬರಲ್ದರೂ ಸುಖ ಅದು ಮಾ ಕಲಿಬೋದು. ನೋಡಿ, ಈ ಥರ ಬಂದಿದೆ. ಚಪಾತಿ ಹೆಂಗೆ ನಾದ್ಕೊಳ್ತೀವೋ ಚಪಾತಿ ಹಿಟ್ಟನ್ನು ಅದೇ ಥರ ಹಿಂಗೆ ನೀಟಾಗಿ ನಾದ್ಕೊಂಡ್ಬಿಟ್ರೆ ಅದು ಯಾವುದೇ ಕಾರಣಕ್ಕೂ ರೊಟ್ಟಿ ಕಿತ್ಕೊಂಡು ಹೋಗಲ್ಲ. ಕೆಲವರು ರೊಟ್ಟಿ ಅಕ್ಕಿ ರೊಟ್ಟಿ ಸರಿ ಬರಲ್ಲ ಅಂತಾರೆ, ಈ ಥರ ಮಾಡಿ ನೋಡಿ, ನಿಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಬಿಲ್ಲೆ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಎಣ್ಣೆ ಹಚ್ಕೊಂಡು, ಕೆಲವರು ಹಿಟ್ಟು ಹಾಕಿ ತರ್ತಾರೆ, ಹಿಟ್ಟು ಹಾಕಿದ್ರೆ ರಫ್ ಬರುತ್ತೆ. ಈ ಥರ ಅನ್ನ ಹಾಕಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಥರ ಉಜ್ಜುತ್ತಾ ಇದ್ದರೆ ನೋಡಿ, ರೊಟ್ಟಿ ಸ್ವಲ್ಪನೂ ಕಿತ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ತಿನ್ನೋಕೆ ಮಾತ್ರ ತುಂಬ ಸಾಫ್ಟ್ ಇರುತ್ತೆ. ಈಗ ನೋಡಿ, ಹಂಚಿನ ಮೇಲೆ ಹಾಕ್ತಾಯಿದ್ದೀನಿ, ನೀರು ಹಚ್ತಾ ಇದ್ದೀನಿ. ಇದು ಅನ್ನದಲ್ಲಿ ಕಲಸ್ಬಿಟ್ಟು ಈ ಥರ ಮಾಡೋದ್ರಿಂದ ತುಂಬ ಸಾಫ್ಟ್ ಬರುತ್ತೆ. ನೋಡಿ, ಯಾವ ಥರ ಉಬ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಈ ಥರ ಗಡ್ಸೊಪ್ಪಿನ ಜೊತೆಗೆ ಅಕ್ಕಿ ರೊಟ್ಟಿ ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಅದು ಅದ್ರ ಜೊತೆಗೇ ಅನ್ನಕ್ಕೆ ಈ ಥರ ತುಪ್ಪ ಹಾಕ್ಕೊಂಡು ಅನ್ನ ತುಪ್ಪ ಸಾಂಬಾರು ಹಿಂಗೆ ಸೇರಿಸ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫುಲ್ ವೀಡಿಯೋ ಅಂತ ನೋಡಿ.